ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ಒಂದು ವಿಚಾರದೊಂದಿಗೆ ನಾನು ನಿಮ್ಮ ಜೊತೆ ಇವತ್ತು ಕಾರ್ಯಕ್ರಮ ನಡೆಸ್ತಾ ಇದ್ದೀನಿ. ಗುರುಗ್ರಹ ನಿಮ್ಗೆಲ್ರಿಗೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ತುಂಬ ಜನ ನೀವು ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಿದಾಗ ಅಥವಾ ನೀವು ಯಾರಾದರೂ ಅಸ್ಟ್ರಾಲಜರ್ಸ್ ಹತ್ರ ಹೋಗಿ ನಿಮ್ಮ ಜಾತಕಗಳನ್ನ ನೀವು ತೋರಿಸಿದಾಗ ಮೊದಲನೇದಾಗಿ ನೋಡುವಂಥದ್ದು gurubala ಇದೆಯಾ, ಅದು ವಿಶೇಷವಾಗಿ ಮದುವೆ ವಿಚಾರಕ್ಕೆ ನೋಡ್ತಾರೆ. ಆ್ಯಕ್ಚುಲಿ ಎಲ್ಲ ಕೆಲಸಗಳಿಗೂ ನೋಡ್ತಾರೆ ಅಲ್ವಾ. ಈಗ ಮಗುಗೆ ಹೆಸರಿಡಬೇಕು, gurubala ಇದೆಯಾ, ಅವಾಗಲೇ ಮಾಡೋಕ್ಕಾಗತ್ತೆ. ಯಾರಿಗಾದ್ರು ಉಪನಯನ ಮಾಡಬೇಕು, ಹುಡುಗ gurubala ಇದೆಯಾ, ಅವಾಗಲೂ ಸಹ ವಿಶೇಷವಾಗಿ ಚೆಕ್ ಮಾಡೇ ಮಾಡ್ತಾರೆ. ಮದುವೆಗಂತೂ ಬೇಕೇ ಬೇಕು, ಕರೆಕ್ಟ್ ಅಲ್ವಾ? ಸೊ ಇದೇ ಒಂದು ಗುರುಗ್ರಹದ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಈ ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೋರ್ ಈ ವರ್ಷದಲ್ಲಿ ವಿಶೇಷವಾಗಿ ಗುರುಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಟ್ರಾನ್ಸಿಟ್ ಆಗ್ತಾ ಇದೆ, ಅಂದರೆ ಪರಿಭ್ರಮಣೆ ಆಗ್ತಾ ಇರುವಂಥದ್ದು. ಏನಿದು ಅಷ್ಟು ಇಂಪಾರ್ಟೆಂಟ್ ಆಗುತ್ತಾ ಮೇಡಮ್? ಹೌದು, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿದ್ದೇ ಇರತ್ತೆ. ಯಾವುದೇ ಆಗಲಿ ನೀವು ಹುಟ್ಟಿರುವಂತಹ ಸಮಯದಲ್ಲಿ ಬಿಟ್ಟು, ಅಂದರೆ ಆ ಲಗ್ನ ಚಾರ್ಟಲ್ಲಿ ಇರುವಂತಹ ರಾಶಿಗಳು ಮಾತ್ರ ಸ್ಟ್ಯಾಗ್ನೆಂಟ್, ಅಂದರೆ ಹಾಗೇ ಇರುತ್ತೆ, ಅದು ಯಾವ ಬದಲಾವಣೆ ಆಗಲ್ಲ. ಆದರೆ ಬದಲಾವಣೆ ಏನು, ಕಾರ್ಯ ಕಾರ್ಯ ಅಂದರೆ ನಮ್ಮ ಲೈಫ್ ಹೇಗೆ ನಡೀತಾ ಇದೆ, ಟೈಮ್ ಮೂವ್ ಆಗ್ತಿದ್ದಂಗೆ, ಟೈಮ್ ಪಾಸ್ ಆಗ್ತಿದ್ದಂಗೆ ಏನಾಗುತ್ತೆ, ಎಲ್ಲ ಗ್ರಹಗಳು ರೈಟ್, ನಮ್ಮ ಅರ್ತ್ ಸಹ ರಿವಾಲ್ವ್ ಆಗ್ತಾನೆ ಇದೆ, ರೊಟೇಷನ್ನು ಆಗ್ತಾ ಇದೆ, ಮತ್ತು ರಿವಾಲ್ಯೂಷನ್ನು ಆಗ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ರಿವಾಲ್ವ್ ಈವನ್ ನಾವು ಒಂದು ಸೆಕೆಂಡು ಕೂಡ ಸ್ಟಾಪ್ ಆಗದೆ ಇರೋಂಥದ್ದು ಎಲ್ಲ ಕೂಡ ಚಲನೆ ಆಗ್ತಿರುತ್ತೆ. ಸೊ ಎಲ್ಲ ಚಲನೆಗೂ ಸಹ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಪರಿಭ್ರಮಣೆ ಆಗ್ತಾನೆ ಇರುತ್ತೆ. ಸೊ ಬಟ್ ಯಾಕೆ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ನೋಡ್ತೀವಿ, ಆವಾಗ ಮಾತ್ರ ಒಂಥರ ಕ್ಯಾಪ್ಚರ್ ಆಗಿಬಿಟ್ಟಿರುತ್ತೆ, ಒಂಥರ ನಿಮ್ಮ ಫೋಟೋ ಹಿಡ್ದಂಗೆ. ಸೊ ನೀವು ಹುಟ್ಟಿದ ಸಮಯ ಮತ್ತು ಹುಟ್ಟಿದ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನೀವು ಹುಟ್ಟಿದಾಗ ಈ ಗ್ರಹಗಳು ಈ ಸ್ಥಿತಿಯಲ್ಲಿ ಹೀಗೆ ಇದ್ವು. ಪ್ರಥಮ ಮನೆಯಲ್ಲಿ ಅಂದರೆ ಒಂದನೇ ಮನೇಲಿ ಈ ಥರ ಇತ್ತು, ಎರಡನೇ ಮನೇಲಿ ಈ ಗ್ರಹಗಳಿದ್ವು, ಮೂರನೇ ಮನೆ ಈ ಗ್ರಹಗಳಿದ್ವು. ಆ ಬೇಸಿಸ್ ಮೇಲೇ ನಾವು ಜಾತಕಗಳನ್ನ ವಿಶ್ಲೇಷಣೆ ಮಾಡಿ ಹೇಳುವಂಥದ್ದು. ಅಂದರೆ ನೀವು ಯಾವ ರೀತಿ ಇರುತ್ತೆ, ಏನು ಲೈಫಲ್ಲಿ ನಡೆಯುತ್ತೆ, ಮದುವೆ ಆಗುತ್ತಾ, ಲವ್ ಮ್ಯಾರೇಜ್ ಆಗುತ್ತಾ, ಅರೇಂಜ್ ಮ್ಯಾರೇಜ್ ಆಗುತ್ತಾ, ಯಾವ ಪ್ರೊಫೆಷನಲ್ಲಿ ನೀವು ಚೂಸ್ ಮಾಡ್ತೀರಾ, ನಿಮ್ಮ ಲೈಫ್ ಚೈಲ್ಡ್ಹುಡ್ ಯಾವ ರೀತಿ ಇರುತ್ತೆ, ಇದು ಯಾವಾಗ ಬೇಸ್ ಆಗುತ್ತೆ, ನಿಮ್ಮ ಪಾಸ್ಟ್ ಲೈಫ್, ಕರೆಕ್ಟ್. ಸೊ ನೀವು ಹಿಂದಿನ ಜನ್ಮದಲ್ಲಿ ಏನು ಕರ್ಮಗಳನ್ನ ನೀವು ತಗೊಂಡು ಬಂದಿರ್ತೀರಾ, ಒಳ್ಳೆ ಕರ್ಮಗಳು ಇರುತ್ತೆ, ಕೆಟ್ಟ ಕರ್ಮಗಳು ಇರುತ್ತೆ. ಹಾಗಂತ ತಪ್ಪೇ ಆಗುತ್ತೆ ಕರ್ಮಗಳು ಅಂದಾಗ ನೀವು ಯಾಕೆ ನೆಗೆಟಿವ್ ಯೋಚನೆ ಮಾಡ್ತೀರಾ, ಅಯ್ಯೋ ನನ್ನ ಕರ್ಮ, ಕರೆಕ್ಟ್ ಅಲ್ವಾ? ಸೊ ಕರ್ಮ ಅಂತ ಅಂತಂಥದ್ದು ನೀವೇನು ಆ್ಯಕ್ಷನ್ ಈ ಜನ್ಮದಲ್ಲಿ ತಗೊಳ್ಬೇಕು ಅದು ನೀವು ತಗೊಳ್ಳೇಬೇಕಾಗತ್ತೆ. ಹಾಗಾದ್ರೆ ಮ್ಯಾಮ್ ನಾನು ತಪ್ಪು ಮಾಡ್ತಾ ಇರೋದು, ಯಾರೋ ಒಬ್ರು ತಪ್ಪು ಮಾಡ್ತಾರೆ, ಅವ್ರು ಆರಾಮಾಗೇ ಇದ್ದಾರೆ, ಚೆನ್ನಾಗೇ ಇದ್ದಾರೆ, ಅವರ ಕರ್ಮದ ಕೊಡ ತುಂಬಿದಾಗ ಅವ್ರಿಗೂ ಸಹ ಪ್ರಾಬ್ಲಮ್ಸ್ ಆಗೇ ಆಗುತ್ತೆ. ಸೊ ಅದೇ ಥರ ಕರ್ಮಗಳನ್ನು ಸಹ ನೀವು ಹುಟ್ಟಿದಾಗ ಹೊತ್ಕೊಂಡ್ಬಂದಿರ್ತೀರ. ಸೊ ಈ ಜನ್ಮದಲ್ಲಿ ಏನೇನೆಲ್ಲ ನೀವು ಫೇಸ್ ಮಾಡ್ತೀರಾ ಅನ್ನುವಂಥದ್ದನ್ನು ನಾವು ಈ ಒಂದು ಜಾತಕ ಅಂದರೆ ಲಗ್ನ ಚಾರ್ಟ್ನ ನೋಡಿ ವಿಶೇಷವಾಗಿ ತಿಳಿಸ್ಕೊಡುವಂಥದ್ದು. ಮೇ ಫಸ್ಟಿಂದ two thousand twenty four next year two thousand twenty five May ಫಿಫ್ಟೀನ್ತ್ವರೆಗೂ ಈ ಒಂದು ಪರಿಭ್ರಮಣೆ ನಡೀತಾ ಇರುತ್ತೆ. ಮೂರು ನಕ್ಷತ್ರಗಳಲ್ಲೂ ಸಹ ನಾವು ವಿಶೇಷವಾಗಿ ನೋಡಬಹುದು, ಅಶ್ವಿನಿ, ಭರಣಿ ಹಾಗೂ ಕೃತಿಕಾ ನಕ್ಷತ್ರದಲ್ಲಿ. ಬಟ್ ಈಗ ಪ್ರಥಮ ಅಂದರೆ ಮೇಯ್ನಾಗಿ ಕೃತಿಕಾ ನಕ್ಷತ್ರ ಅಂದರೆ ಕೃತಿಕಾ ನಕ್ಷತ್ರ ಪ್ರಥಮ ಪಾದ ಮೇಷರಾಶಿಯಲ್ಲೇ ಮುಗಿಯುತ್ತೆ. ಕೃತಿಕಾ ನಕ್ಷತ್ರ ದ್ವಿತೀಯ ಪಾದದಿಂದ ಈ ಒಂದು ಪರಿಭ್ರಮಣೆ ವೃಷಭ ರಾಶಿಗೆ ಮೂವ್ ಆಗ್ತಿದೆ. ಹೌದು, ಸೊ ಗುರುಗ್ರಹ ಮೇಷದಿಂದ ವೃಷಭಕ್ಕೆ ಪರಿವರ್ತನೆ ಆಗ್ತಿರುವಂಥದ್ದು, ಅಂದರೆ ಪರಿಭ್ರಮಣೆ ನಡೀತಾ ಇರುವಂಥದ್ದು, ಟ್ರಾನ್ಸಿಟ್ ಆಗುತ್ತೆ. Transit is movement of one planet, one ರಾಶಿ ಮನೆಯಿಂದ ಇನ್ನೊಂದು ರಾಶಿಗೆ. ಸೊ ಎಷ್ಟು ಜನ ಮೇಷರಾಶಿಯಲ್ಲಿತ್ತು ಮ್ಯಾಮ್, ನಾನು ಹಂಗಾರೆ ಏನೂ ಡಿಫ್ರೆನ್ಸ್ ನೋಡಲಿಲ್ಲ, ನನಗೇನು ಒಳ್ಳೇದೇ ಆಗಲಿಲ್ಲ, ಈ ಥರ ಇತ್ತು ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ಯಾಕೆ ಅಂತಂದರೆ ಅದರ ಹಿಂದಿನ ಮನೆಯಲ್ಲಿ ರಾಹು ಇರುವಂಥದ್ದು. ಸೊ ರಾಹು ಮೀನದಲ್ಲಿದ್ದು ಈಗ ನೀವು ಮೇಷದಲ್ಲಿ ಗುರು ಇದೆ, ಈಗ ಮೇಷದಿಂದ ವೃಷಭಕ್ಕೆ ಮೂವ್ ಆಗುತ್ತೆ. One of the important aspect, ಯಾಕೆಂದರೆ one of the slowest planet ಅಂತ ಹೇಳ್ಬೋದು. ಶನಿಶ್ಚರನ ಬಿಟ್ಟರೆ ನೆಕ್ಸ್ಟ್ ಸ್ಲೋ ಪ್ಲಾನೆಟ್ ನಾವು ನೋಡುವಂಥದ್ದು ಗುರುಗ್ರಹ. ಸೊ ಜುಪಿಟರ್ ಪ್ಲಾನೆಟ್ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಏನೆಲ್ಲ ಬೆನಿಫಿಟ್ಸ್ ಕೊಡುತ್ತೆ, ತುಂಬ ಆಸ್ಪಿಷಿಯಸ್, ಕರೆಕ್ಟ್ ಅಲ್ವಾ? ನಾವು ನೋಡೋಂಥದ್ದು gurubala ಯಾವುದಕ್ಕೆ? ಪ್ರತಿಯೊಂದು ಆಸ್ಪಿಷಿಯಸ್ ಈವೆಂಟ್ಸ್ಗೆ. ಎಷ್ಟೋ ಸಲ gurubala ಇಲ್ಲ ಅಂತ ಹೇಳಿನೇ ಎಷ್ಟೋ ಈವೆಂಟ್ಸ್ನ ನೀವು ಪೋಸ್ಟ್ಪೋನ್ ಮಾಡ್ಕೊಂಡಿರೋಂಥದ್ದು ಇರುತ್ತೆ, ಕ್ಯಾನ್ಸಲ್ ಆಗಿರೋಂಥದ್ದು ಇರುತ್ತೆ. ಓ, ಇದು ಒಳ್ಳೆ ಸಮಯ ಅಲ್ಲ, ಈ ಸಮಯದಲ್ಲಿ gurubala ಇಲ್ಲ ಅಂತ ಹೇಳಿ ಗುರುಬಲನ ಮೂವ್ ಮಾಡಿರುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಪ್ರತಿಯೊಂದು ಕೆಲಸಗಾರಿಗೂ ಎರಡೂ ಸಹ ವಿಶೇಷವಾಗಿ ನಾವು ನೋಡಬೇಕಾಗತ್ತೆ, ಗುರುಬಲನೂ ನೋಡಬೇಕು, ಶನಿ ಬಲನೂ ಸಹ ನಾವು ನೋಡಬೇಕಾಗತ್ತೆ. ಎಷ್ಟೋ ಜನ ಶನಿ ಬಲವನ್ನು ಪರಿಗಣನೆಗೆ ತಗೊಳ್ಳೋದೇ ಇಲ್ಲ. ಸೊ ಅದೇನು ಇಂಪಾರ್ಟೆಂಟ್ ಅಲ್ಲ ಅಂತ ಅಂತೀರಾ, ಬರೀ ಗುರುಗ್ರಹ ಗುರುಬಲವನ್ನು ಮಾತ್ರ ಪರಿಗಣಿಸ್ತೀರಾ. So one of the major transit ನಾವಿವತ್ತು ಮಾತಾಡ್ತಿರೋಂಥದ್ದು ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಈ ಟ್ರಾನ್ಸಿಟ್ ಈ ಮೂರು ನಕ್ಷತ್ರಗಳಿಗೆ, ವಿಶೇಷವಾಗಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದ ಪ್ರಥಮ ಪಾದದಲ್ಲಿ ಹುಟ್ಟಿರುವಂಥವ್ರು. ಸೊ ಈಗ ನನಗೆ ಗೊತ್ತಿಲ್ಲ ಮ್ಯಾಮ್, ನನಗೆ ಯಾವ ನಕ್ಷತ್ರ ಗೊತ್ತಿಲ್ಲ, ಬಟ್ ನನ್ನ ಒಂದು ಹೆಸರಿನ ಹೆಸರು ಬಲದ ಪ್ರಕಾರವಾಗಿ mesharashi ಅಂತ ಪರಿ ಅಂದರೆ ನಾವೆಲ್ಲ ಪರಿಗಣಿಸ್ತೀವಿ, ನಮಗೆಲ್ಲ ಗೊತ್ತಿದೆ ಅನ್ನೋಂಥದ್ದಿತ್ತು ಅಂದರೂ ಸಹ ಈ ಟ್ರಾನ್ಸಿಟ್ನ ನೀವು ಈಸಿಯಾಗಿ ಫಾಲೋ ಮಾಡಬಹುದು. ಯಾವಾಗೆಲ್ಲ ಈ ಟ್ರಾನ್ಸಿಟ್ ಆಗುತ್ತೆ ಹೇಳಿದ್ನಲ್ಲ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಲಿಕ್ಕೇ ಹದಿಮೂರು ತಿಂಗಳು ತಗೊಳುತ್ತೆ. ಅಂದರೆ one of the slowest. So just imagine, ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರಕ್ಕೆ ಮಿನಿಮಮ್ ಮೂರುವರೆಯಿಂದ ನಾಲ್ಕು ತಿಂಗಳಂತೂ ಖಂಡಿತ ಪರಿಭ್ರಮಣೆ ಆಗುತ್ತೆ. ಸೊ ಇನ್ನೊಂದು ನಕ್ಷತ್ರಗಳಿಂದ ಹೋಗೋದಕ್ಕಿಂತಲೂ ಮುಖ್ಯವಾಗಿ ಎಷ್ಟು ಸಲ ಗುರುಗ್ರಹ ವಕ್ರಿಯಾಗತ್ತೆ ಮತ್ತು ಸ್ತಂಭನ ಅಂದರೆ ಕಾಂ ಕಾಂಬಸ್ಟ್ ಆಗುತ್ತೆ, ಸ್ಟಾಪ್ ಆಗಿರುತ್ತೆ, ಅಥವಾ ವಕ್ರಿ ಆಗಿರುತ್ತೆ, ಮತ್ತು ಅಗೇನ್ ಡೈರೆಕ್ಟ್ ಆಗುತ್ತೆ. ಸೊ ಈ ಮೂರು ಕೂಡ ಫೇಸಸ್ನ ಅದು ತಗೊಂಡು ಪರಿ ಅದನ್ನೆಲ್ಲ ಪರಿಗಣಿಸಿನೇ ಹದಿಮೂರು ತಿಂಗಳು ತಗೊಳುತ್ತೆ ಒಂದು ಮನೆಯಿಂದ ಇನ್ನೊಂದು ರಾಶಿಯ ಮನೆಗೆ ಹೋಗಲಿಕ್ಕೆ. ಸೊ ವಿಶೇಷವಾಗಿ ರಾಶಿ ಪ್ರಕಾರವಾಗಿ ನಾನು ನಿಮಗೆ ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ. ಮೇಷರಾಶಿಯಲ್ಲಿ ವಿಶೇಷವಾಗಿ ನಕ್ಷತ್ರಗಳ ಪ್ರಕಾರವಾಗಿ ನಾನು ನಿಮಗೆ ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ. ಬಟ್ ನಾನೀಗ ಮಾತಾಡ್ತಿರೋಂಥದ್ದು mesharashi, ಈ ಮೂರು ನಕ್ಷತ್ರಗಳು ಸಹ ನಿಮಗೆ ಸೇರ್ಕೊಳ್ಳುತ್ತೆ. ಸೊ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು ಸ್ಟೂಡೆಂಟ್ಸ್ ಬಗ್ಗೆ ಫಸ್ಟ್ ಹೇಳೋಣ, ಯಾಕಂದರೆ ಎಲ್ಲ ಥರದ ವ್ಯಕ್ತಿಗಳು ಇದ್ದಾರೆ ಅಲ್ವಾ. ಏಜ್ ಆಗಿರೋರು ಇದ್ದೀರಾ, ಹೆಲ್ತ್ ಇಶ್ಯೂಸ್ ಇರುವಂಥವ್ರು ಇದ್ದೀರಾ, ಪ್ರೊಫೆಷನ್ಸ್ ಕೆರಿಯರಲ್ಲಿ ಕೆರಿಯರ್ ಪ್ರೊಫೆಷನ್ಸಲ್ಲಿ ಇದ್ದೀರಾ, ಅಥವಾ ನಿಮಗೆ ವಿಶೇಷವಾಗಿ ಮದುವೆಗೆ ಹುಡುಗ ಹುಡುಗಿ ನೋಡ್ತಾ ಇರಬಹುದು, ಅಥವಾ ಮೇಯ್ನಾಗಿ ಸ್ಟೂಡೆಂಟ್ಸ್ ಲೈಫ್ ಅನ್ನೋದನ್ನು ಕೂಡ ನೀವು ಫೇಸ್ ಮಾಡ್ತಿರಬಹುದು. ಸೊ ಯಾರಿಗೆಲ್ಲ ಗುರು ಮೇಯ್ನಾಗಿ ಗುರು ದಶಾ ಭುಕ್ತಿ ಅಂತರ್ಭುಕ್ತಿ ಈ ರೀತಿ ನಡೀತಾ ಇದೆ ಅಂಥವರೆಲ್ಲ ಈ ಒಂದು ಟ್ರಾನ್ಸಿಟ್ನು ಸಹ ನೀವು ಪರಿಗಣಿಸಬಹುದು. ಮೇಷರಾಶಿಯಲ್ಲಿ ಚೆನ್ನಾಗಿದೆ ಈ ಸಲ ಎರಡನೇ ಮನೆಯ ಗೋಚಾರ ಈಗ ನಿಮ್ಮ ಮನೆಯಿಂದ ಪಕ್ಕದ ಮನೆಗೆ ಹೋಗ್ತಾ ಇರೋಂಥದ್ದು. ಸೊ ಎರಡನೇ ಮನೆ ವೃಷಭ ರಾಶಿಗೆ ಹೋಗ್ತಿರೋಂಥದ್ದು. ಎರಡನೇ ಮನೆ ಗೋಚರ ಹನ್ನೊಂದನೇ ಮನೆಯಿಂದನೂ ಸಹ ನಿಮಗೆ ಒಳ್ಳೆ ಗೋಚರ ಇದೆ. ಶನೈಶ್ಚರನ ಒಂದು ಗೋಚರ ಅದು ತುಂಬ ಒಳ್ಳೆ ಫಲಗಳನ್ನ ಕೊಡ್ತಾ ಇದೆ. ಹನ್ನೆರಡನೇ ಮನೆ ರಾಹುವಿನ ಒಂದು ಗೋಚಾರ ಇದೆ. ಸೊ ಹತ್ತಿರಕ್ಕೆ ಬಂದು ಸ್ವಲ್ಪ ಮೂವ್ ಆಗುತ್ತೆ, ಬಟ್ don't worry. ಮತ್ತೆ ಹೇಗೆ ಮೇ ಆದಮೇಲೆ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಅಂದರೆ ಮೇ ಆದಮೇಲೆ ಮೇನಾಗಿ ಶನೈಶ್ಚರನ ಮೂವ್ಮೆಂಟ್ ಆದ್ರೂ ಸಹ ತುಂಬ ಚೆನ್ನಾಗಿ ನಡೆಯುತ್ತೆ. ಬೇರೆ ಎಲ್ಲ ಗ್ರಹಗಳು ಮೂವ್ಮೆಂಟ್ ಆಗಲ್ವಾ ಮ್ಯಾಮ್? ಖಂಡಿತ ಆಗುತ್ತೆ. mesharashi ನಲ್ಲಿ ಅಥವಾ ಬೇರೆ ರಾಶಿಗಳಲ್ಲಿಯೂ ಸಹ ಮೇನಾಗಿ ನಾವು ಅಂದರೆ ಈಸಿಯಾಗಿ ಅಥವಾ ಪ್ರತಿ ತಿಂಗಳಿಗೂ ನೋಡುವಂತಹ ಒಂದು ಟ್ರಾನ್ಸಿಟ್ಸ್ ಅಂದರೆ ಸನ್ ಟ್ರಾನ್ಸಿಟ್ ನೋಡ್ಬೋದು, ಸೂರ್ಯ ಸಂಕ್ರಮಣ, ಮಕರ ಸಂಕ್ರಮಣ, ಈ ರೀತಿ ಎಲ್ಲ. ಅಂದರೆ ಸೂರ್ಯ ಯಾವಾಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ ಅದನ್ನ ನಾವು ಸಂಕ್ರಮಣ ಎಂದು ಆಚರಿಸ್ತೀವಿ. ಚಂದ್ರ ವೆರಿ ವೆರಿ ಫಾಸ್ಟೆಸ್ಟು, ಎರಡೂವರೆ ದಿನಕ್ಕೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪರಿಭ್ರಮಣೆ ಆಗುತ್ತೆ. ಸೊ mesharashi ಯಲ್ಲಿ ಸ್ಟೂಡೆಂಟ್ಸ್ಗೆ ನಾನು ಹೇಳ್ತಾ ಇದ್ದೆ ವಿಶೇಷವಾಗಿ ತುಂಬ ಒಳ್ಳೆ ಎಜುಕೇಷನ್, ಸ್ಪೆಷಲಿ ಅಬ್ರಾಡ್ಗೆ ಹೋಗುವಂಥ ಚಾನ್ಸಸ್ ತುಂಬ ಇದೆ. ಅಕಸ್ಮಾತ್ ಈಗ ನಾವು ವೇಟ್ ಮಾಡ್ತಿದ್ದೀವಿ, ಈ ಒಂದು ಗುರು ಈ ಒಂದು ಟ್ರಾನ್ಸಿಟಿಂದ ನಂಗೆ ಒಳ್ಳೇದಾಗುತ್ತಾ? ಖಂಡಿತ ಒಳ್ಳೇದಾಗುತ್ತೆ. ಅಬ್ರಾಡ್ಗೆ ಹೋಗುವಂಥ ಆಪರ್ಚುನಿಟಿ ಎಜುಕೇಷನ್ ವೈಸಲ್ಲಿ ಅಂದರೆ ಫರ್ದರ್ ಸ್ಟಡೀಸ್ಗೆ ಖಂಡಿತ ನಿಮಗಿದು ಸಹಾಯ ಮಾಡ್ತಾ. ನಾನು ಈಗಾಗಲೇ ತುಂಬ ಜನಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಕಾಲ್ ಮಾಡಿದಾಗ, ನನಗೆ ಕನ್ಸಲ್ಟೇಷನ್ ತೊಗೊಂಡಾಗ ತುಂಬ ಜನಕ್ಕೆ ನಾನು ಹೇಳಿದ್ದೀನಿ, ಮೇ ಆದಮೇಲೆ ನಿಮಗೆ ವೀಸಾ ಅಪ್ರೂವಲ್ಸ್ ಆಗುತ್ತೆ, ತಾನು ತಾನಾಗೆ ವರ್ಕ್ ಆಗುತ್ತೆ. You don't have to worry. ನಾನು ಅಪ್ಲೈ ಮಾಡಿದ್ದೀನಿ ಮ್ಯಾಮ್, ನನಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಈಸಿ ಪ್ರೋಸೆಸ್ ಆಗಿಬಿಡುತ್ತೆ. ಅದು ಯಾಕೆ ಇಷ್ಟು ದಿನ ಆಗಿರಲಿಲ್ಲ, ಈಗ ಟ್ರಾನ್ಸಿಟ್ ಆಗಿದ ತಕ್ಷಣ ಆಗೋಯ್ತು? It's all because of the transit. ಹೌದು. ಸೊ ತುಂಬ ಜನ ನೀವು ಕನ್ಸಲ್ಟೇಷನ್ಸಲ್ಲಿ ನನ್ನ ಹತ್ರ ಕೇಳಿದ್ದೀರಾ. ಸೊ ಈ ಟ್ರಾನ್ಸಿಟ್ ಆದಮೇಲೆ ನಿಮಗೆ ಒಳ್ಳೆ ಅವಕಾಶ ಇದೆ, ಸ್ಪೆಷಲಿ ಅಬ್ರಾಡ್ಗೆ ಹೋಗಿ ನಾನು ಸ್ಟಡೀಸ್ನ ಮುಂದುವರಿಸಬೇಕು ಅನ್ನೋಂಥವ್ರು. ಸೊ ಹಾಗಾದರೆ ನಾವು ಇಲ್ಲಿರೋಂಥವ್ರು ಮ್ಯಾಮ್ ಇಂಡಿಯಾದಲ್ಲಿ ನಿಮಗೂ ಸಹ ತುಂಬ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಬಟ್ ಮೇನಾಗಿ ಹೈಯರ್ ಸ್ಟಡೀಸ್ ಮಾಡ್ತಿರೋಂಥವ್ರಿಗೆ ಒಳ್ಳೆ ಇದು. ಸ್ವಲ್ಪ ಲೋಯರ್ ಸ್ಟಡೀಸ್ ಅಂದರೆ ಲೈಕ್ ಇನ್ನೂ ಸ್ಕೂಲ್ ಮಕ್ಕಳು ಅಥವಾ ಕಾಲೇಜು ಆ ರೀತಿ ಓದ್ತಿರೋಂಥವ್ರಿಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ನಾನು ಏನು ತೊಗೊಂಡ್ರೆ ಒಳ್ಳೇದು, ನಾನು ಏನು ಮಾಡಿದ್ರೆ ಒಳ್ಳೇದು, ಅಥವಾ ನಾನು ಮಾಡ್ತಿರೋದೇ ಒಳ್ಳೇದಲ್ವಾ ಅನ್ನುವಂಥ ತುಂಬ ಕನ್ಫ್ಯೂಷನ್ಸಲ್ಲಿ ಇರ್ತೀರ. ಸೊ ಹಾಗಾಗಿ ಪರಿಹಾರ ತಿಳಿಸ್ಕೊಡ್ತೀನಿ ಏನು ಮಾಡಬೇಕು, ಎಂಡ್ ಆಫ್ the ಪ್ರೋಗ್ರಾಮಲ್ಲಿ ವಾಚ್ ಮಾಡ್ತಾ ಇರಿ. ಹೆಲ್ತ್ ಇಶ್ಯೂಸು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇದೆ. ಶುಗರ್ ಲೆವೆಲ್ಸು ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಆಗುವಂಥದ್ದು ಶುಗರ್ ಇರೋಂಥವ್ರಿಗೆ. ಇಲ್ಲ ನನಗೇನು ಆ ಥರ ಶುಗರ್ ಯಾವುದೂ ಇಲ್ಲ, ಅರ್ಲಿ ಸ್ಟೇಜಸ್ ಆಫ್ ಶುಗರ್ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ಸು ತುಂಬ ಇದೆ. ಕೊಲೆ ಕೊಲೆಸ್ಟ್ರಾಲ್, ಬಿ ಪಿ, ಯಾಕಂದರೆ ಗುರುಗ್ರಹ ಅಂತ ಅಂದಾಗಲೂ ಕೂಡ ನಾವು ನೋಡ್ಬೋದು ತುಂಬ ಕಾಂಪೋಸ್ಟ್ ಅಂದರೆ ತುಂಬಾ ಎಕ್ಸ್ಪ್ಯಾಂಡೆಡ್, ದೊಡ್ಡ ಅಲ್ವಾ, ತುಂಬ ದೊಡ್ಡದಾಗಿರುವಂತಹ ಪ್ಲಾನೆಟು. ನಮ್ಮ ಇಡೀ ಸೋಲಾರ್ ಸಿಸ್ಟಮಲ್ಲಿ ನಾವು ನೋಡುವಂತಹ ಬಿಗ್ಗೆಸ್ಟ್ ಪ್ಲಾನೆಟ್ ಅಂದರೆ ಯಾವುದು? ಜುಪಿಟರ್ ಅಲ್ವಾ. ಸೊ ಹಾಗಾಗಿ ಫ್ಯಾಟ್ ಲೆವೆಲ್ಸು, ಕೊಲೆಸ್ಟ್ರಾಲ್ ಲೆವೆಲ್ಸು ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಆಗುವಂಥದ್ದು, ಅದರಿಂದನೂ ಕೂಡ ಪ್ರಾಬ್ಲಮ್ಸ್ ಆಗುವಂಥದ್ದಿದೆ. ಬಟ್ ಆ್ಯಸ್ ಸಚ್ ಯಾವುದೇ ರೀತಿ ಇಲ್ಲ. ಬಟ್ ಏನೇ ಈ ಥರದ್ದು ಮೇಯ್ನಾಗಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅಥವಾ ಬಿ ಪಿ ಲೆವೆಲ್ಸು, ಶುಗರ್ ಲೆವೆಲ್ಸಲ್ಲಿ ನಿಮಗೆ ಏನಾದ್ರು ಡೌಟ್ಸು ಅಥವಾ ಸ್ವಲ್ಪ ವೇರಿಯೇಷನ್ಸ್ ಆಗ್ತಿದ್ರು ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿ ಅದಕ್ಕೆ ಯಾವ ರೀತಿ ಬೇಕು ಮೆಡಿಕೇಷನ್ಸ್ನ ಖಂಡಿತ ತಗೊಳ್ಳಿ. ಮದುವೆಗೆ ಸಂಬಂಧಪಟ್ಟಿರುವಂಥ mesharashi ಯವ್ರು ನೋಡ್ತಾ ಇದ್ರೆ ತಾನು ತಾನಾಗೆ ಇಮಿಡಿಯೇಟಾಗಿ ಬೇಗ ಮದುವೆ ಆಗೋಗುತ್ತೆ. ಪ್ಲ್ಯಾನೇ ಮಾಡ್ಕೊಂಡಿರಲ್ಲ, ನಾನು ಇಷ್ಟು ಬೇಗ ಮದುವೆ ಮಾಡ್ಕೊಳ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಮ್ಯಾಮ್, ತ್ರೀ ಫೋರ್ ಡೇಸಲ್ಲೇ ಬೇಗ ಆಗೋಗುತ್ತೆ, ಬೇಗ ಡೇಟ್ ಸಿಕ್ಬಿಡುತ್ತೆ, ಬೇಗ ಮದುವೆ ಆಗುತ್ತೆ. ಖಂಡಿತ ಮುಂದುವರಿಸಿ, ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಮದುವೆ ವಿಚಾರವಾಗಿ ಮದುವೆ ಆಗೋಗಿದೆ ಮ್ಯಾಮ್, ಇವಾಗ ಸ್ವಲ್ಪ ಜಗಳಗಳು ನಡೀತಾ ಇದೆ ನಮ್ಮ ಒಂದು ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ, ಸ್ವಲ್ಪ ಈಗೋ ಜಾಸ್ತಿ ಆಗುತ್ತೆ, ನಾನು ಗ್ರೇಟು ತಾನು ಗ್ರೇಟು ಅನ್ನೋಂಥದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾರನ್ನೂ ಹೆಚ್ಚಾಗಿ ನಂಬ್ಲಿಕ್ಕೆ ಹೋಗ್ಬಿಡಿ, ತುಂಬ ನಂಬಿರೋಂಥವ್ರು ನಿಮಗೆ ಮೋಸ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ.
ತುಂಬ ನೀವು ಯಾರನ್ನ ತುಂಬ ನನ್ನ ಆತ್ಮೀಯರು, ನನ್ನ ಒಂದು ಫ್ರೆಂಡ್ ಅಥವಾ ನನ್ನ ಒಂದು ಸ್ನೇಹಿತ, ಅವ್ರು ನನಗೆ ಒಂಥರ ಗುರುಗಳಾಗಿ ನನಗೆ ತುಂಬಾ ಗೋಲ್ ಸೆಟ್ಟಿಂಗಲ್ಲಿ ನನಗೆ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ, ನನ್ನ ಗುರಿಯತ್ತ ನನ್ನನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂಥವ್ರನ್ನ ತುಂಬಾ ಹುಷಾರಾಗಿರಿ. ಅಷ್ಟು ಎಲ್ಲ ಒಂದು ನಿಮ್ಮ ಸೀಕ್ರೆಟ್ಸ್ನ ಬಿಟ್ಕೊಡೋಂಥದ್ದು ಬೇಡ. ಅಡ್ವಾಂಟೇಜ್ ತೊಗೊಂಡು ನಿಮಗೆ ಸಮಸ್ಯೆಗೆ ಒಳಗಾಗುವಂಥದ್ದು. ಸಿ, ಅವ್ರದ್ದು ತಪ್ಪು ಅಂತಲ್ಲ, ನಿಮ್ಮದು ತಪ್ಪು ಅಂತಲ್ಲ, ಸಿಚುವೇಶನ್ ಹಂಗೆ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಿಮ್ಮ ಒಂದು ಸೇಫ್ಟಿ ನಿಮ್ಮ ಹತ್ರ ಇರಲಿ. ಸೊ ಯಾರನ್ನೂ ಹೆಚ್ಚಾಗಿ ನಂಬಲಿಕ್ಕೆ ಹೋಗಬೇಡಿ, ಸಮಸ್ಯೆಗೆ ಒಳಗಾಗ್ತೀರಾ. ಏನು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು ಮ್ಯಾಮ್? ನಿಮ್ಮ ಮನೇಲಿ ಶಿವಲಿಂಗ ಇದ್ದರೆ, ಅಕಸ್ಮಾತ್ ಇಲ್ಲ ಅಂದರೆ ಖರೀದಿ ಮಾಡಿ, ನಿಮ್ಗೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಶಿವಲಿಂಗ ಮೇಲಿರುವಂತಹ ಸ ನಾಗ ಅಂದರೆ ಅದ್ರ ಮೇಲೆ ನೀವು ವಾಸುಕಿಯನ್ನು ನೋಡಬಹುದು. ನಾಗಾಭರಣ ಹೊಂದಿರುವಂತಹ ಶಿವಲಿಂಗವನ್ನು ನೀವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ಬೇಕು. ಮಾಡ್ಕೊಂಡಿರೋರಾಗಿದ್ರೆ ಇನ್ನೂ ಒಳ್ಳೆಯದು. ಇಲ್ಲ ಅಂತಂದ್ರೂ ಸಹ ನೀವು ಇದಕ್ಕೆ ಅಂತಲೇ ಪರಿಹಾರ್ಥವಾಗಿ ನಾನು ಕೊಡುವಂತಹ ಪರಿಹಾರಗಳೆಲ್ಲ ತುಂಬ ಸಿಂಪಲ್ ಇರುತ್ತೆ, ನೀವು ಈಸಿಯಾಗಿ ಮಾಡಬಹುದು ಮನೆಯಲ್ಲಿ. ಸೊ ಈ ಶಿವಲಿಂಗಕ್ಕೆ ಪ್ರತಿನಿತ್ಯ ಹಾಲಿನ ಅಭಿಷೇಕ ಮಾಡ್ತಾ ಬನ್ನಿ. ಆ ಹಾಲನ್ನು ನೀವು ಸೇವನೆ ಮಾಡಬೇಕು. ಎಷ್ಟು ದಿನ ಮಾಡ್ಬೋದು ಮ್ಯಾಮ್? ಸಂಕಲ್ಪ ಇಟ್ಕೋಬೋದು, twenty one days, forty eight days ಸಾಧ್ಯ ಆಗುತ್ತೆ, ಒನ್ not eight days. ಎಲ್ಲ ಕಷ್ಟ, ಎಲ್ಲ ನಿಮ್ಗೆ ಏನೆಲ್ಲ ಕಷ್ಟಗಳು, ಕ್ಲೇಶಗಳು, ಲೈಫಲ್ಲಿ ತುಂಬಾ ಪ್ರಾಬ್ಲಮ್ಸ್ನಲ್ಲಿ ಇದ್ದೀರಾ, ಏನೆಲ್ಲ ನಾನು ಈ ಥರ ಎಲ್ಲ ಮಾಡಿದ್ರೆ ಒಳ್ಳೇದಾಗತ್ತೆ ಮ್ಯಾಮ್, ಖಂಡಿತ ಇದನ್ನೆಲ್ಲ ಮಾಡಿ. ನೀವು ಡಿಫ್ರೆನ್ಸಸ್ ಲೈಫಲ್ಲಿ ತುಂಬಾ ಡಿಫ್ರೆನ್ಸಸ್ನ ನೋಡ್ಬೋದು, ತುಂಬಾ ಸಕ್ಸಸ್ನ ಸಹ ಈ ಒಂದು ಟ್ರಾನ್ಸಿಟಲ್ಲಿ ತುಂಬಾ ನೀವು ಒಂದು ಪಾಸಿಟಿವ್ನ ಅಟ್ರ್ಯಾಕ್ಟ್ ಮಾಡಬಹುದು. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.